ಸ್ನೇಹಿತರೆ ನಮಸ್ಕಾರ. ಕಳೆದ ಕೆಲವು ದಿನಗಳಿಂದ ಕರ್ನಾಟಕ ಸರ್ಕಾರದ ಮಟ್ಟದಲ್ಲಿ, ಕಾಂಗ್ರೆಸ್ ಪಾರ್ಟಿಯ ಮಟ್ಟದಲ್ಲಿ ಯಾವುದೂ ಸರಿ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ತಾ ಇದೆ. ಬಜೆಟ್ ಅಧಿವೇಶನ ಶುರುವಾದಾಗಿನಿಂದ ಮುಕ್ತಾಯದವರೆಗೂ ಕೂಡ ಹೆಚ್ಚು ಕಮ್ಮಿ ಸರ್ಕಾರದ ಬುಡಕ್ಕೆ ಬರುವಂತ ಸಾಕಷ್ಟು ಡೆವಲಪ್ಮೆಂಟ್ಗಳು ನಡೆದಿದೆ. ಅದರಲ್ಲಿ ಕೆಲವು ವಿಚಾರಗಳನ್ನ ನೀವು ಸತತವಾಗಿ ಫಾಲೋ ಅಪ್ ಮಾಡ್ತಾ ಇದ್ದೀರಿ, ಸತತವಾಗಿ ಗಮನಿಸ್ತಾ ಇದ್ದೀರಿ. ಆ ಎಲ್ಲಾ ವಿಚಾರಗಳು ನಿಮಗೆ ಗೊತ್ತಿದೆ. ಆದ್ರೆ ಒಂದು ವಿಚಾರ ನಾನು ಹೈಲೈಟ್ ಮಾಡಲೇಬೇಕು. ಸರ್ಕಾರದ ಅಸ್ತಿತ್ವಕ್ಕೆ ಪ್ರಶ್ನೆ ಆದಂತಹ ಮತ್ತು ಸರ್ಕಾರದಲ್ಲಿರುವ ಪ್ರಭಾವಿಗಳ ಯಾರು ಇರುವಿಕೆ ಇದೆ ಅವರಿಗೆ ಧಕ್ಕೆ ತರಬಲ್ಲಂತಹ, ಅವರ ಅಸ್ತಿತ್ವಕ್ಕೆ ಕೊಕ್ಕೆ ಆಗಬಲ್ಲಂತಹ ಒಂದು ಡೆವಲಪ್ಮೆಂಟ್ honeytrap ವಿಚಾರ.
ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು CD pen ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತ. ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು honeytrap ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ನನಗಿರೋ ಮಾಹಿತಿ ಅಂತ 48 ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ.
ನಿಮ್ಗೆ ಸದನದಲ್ಲಿ ನಡೆದಂತಹ ಡೆವಲಪ್ಮೆಂಟ್ ಪ್ರಕಾರ ಹೇಳೋದಾದ್ರೆ, ಸರ್ಕಾರದಲ್ಲಿರುವ ಪ್ರಭಾವಿ ಸಚಿವ KN Rajanna ಇವರೇ ಖುದ್ದಾಗಿ ಹೇಳಿದ್ರು, ನನಗೂ ನನ್ನ ಮಗನಿಗೂ honeytrap ಮಾಡುವಂತ ಪ್ರಯತ್ನ ಮಾಡಿದ್ರು, ಈ ಮೂಲಕ ನಮಗೆ ಒಂದು ಲಗಾಮನ್ನ ಹಾಕುವಂತ ಪ್ರಯತ್ನ ಮಾಡಿದ್ರು ಅಂತ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಜೊತೆಗೆ ಒಬ್ಬ ಪ್ರಭಾವಿ ವ್ಯಕ್ತಿ ಎಲ್ಲರನ್ನು ಕೂಡ ತನ್ನಿಷ್ಟ ಬಂದಾಗಿ ಆಟಾಡಿಸ್ತಾ ಇದ್ದಾರೆ. ಸುಮಾರು 48 ಮಂದಿ ನಾಯಕರ ಪೆನ್ ಡ್ರೈವ್ಗಳು ರೆಡಿಯಾಗಿದೆ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಒಂದು ಹಂತದಲ್ಲಿ ಎಲ್ಲವೂ ಕ್ಲಿಯರ್ ಆಗಿತ್ತು. ಮುನಿರತ್ನ ಕೂಡ ಇದಕ್ಕೆ ಧ್ವನಿ ಸೇರಿಸಿದ್ರು. ಮುನಿರತ್ನ ಹೊರಗೆ ಬಂದು ನೇರವಾಗಿ ಹೆಸರು ಹೇಳಿದ್ರು, ಅದು ಡಿಕೆ ಶಿವಕುಮಾರ್ ಅವರದ್ದು. DCM dk shivakumar ಅವರ ಹೆಸರನ್ನ ಬಹಿರಂಗವಾಗಿ ಹೇಳಿ ನನಗೂ ಕೂಡ ಇಂಥದ್ದೇ ಪ್ರಯತ್ನ ಮಾಡಿದ್ರು, ನನಗೂ ಕೂಡ ಬ್ಯಾಕ್ ಬಾಲ್ ಮಾಡುವಂತ ಪ್ರಯತ್ನ ಮಾಡಿದ್ರು, ನನ್ನನ್ನು ಕೂಡ ಹೆದರಿಸುವಂತ ಪ್ರಯತ್ನ ಮಾಡಿದ್ರು. ಈ ರೀತಿಯೆಲ್ಲ ಆರೋಪಗಳನ್ನ ನಿರಂತರವಾಗಿ ಮಾಡ್ತಾ ಹೋದ್ರು. ಸ್ನೇಹಿತರೆ, ಇದೆಲ್ಲದರ ಒಂದು ಒಟ್ಟು ಮೂಲ ವ್ಯಕ್ತಿ ಕಾಣಿಸಿರುವಂತದ್ದು dk shivakumar. dk shivakumar ಒಂದು ಹಂತದಲ್ಲಿ ಕೆಲವರನ್ನ ತಮ್ಮ ಸ್ಪರ್ಧಿಗಳನ್ನ ಹಣಿಯೋದಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂತ ಒಂದು ಆರೋಪ. ಮತ್ತೊಂದು ಕಡೆ ಡಿಕೆಶಿ ತಮ್ಮ ಪ್ರತಿಸ್ಪರ್ಧಿಗಳನ್ನ ಇಲ್ಲಿ ಮಣಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಟ್ಟು ಇದರ ಫಲವೇ ಮೊನ್ನೆ ಬಂದಂತಹ honeytrap ಆರೋಪ. ಸೊ ಒಂದು ಹಂತದಲ್ಲಿ ಡಿಕೆ ಶಿವಕುಮಾರ್ ಅವರ ಕೈ ಮೇಲಾಗಿತ್ತು ಅಂತ ಅನ್ಸುತ್ತೆ. ಆದ್ರೆ ಯಾವಾಗ ಬಿಜೆಪಿಯವರು ಧ್ವನಿ ಸೇರಿಸಿದ್ರು, ಯಾವಾಗ KN Rajanna ಅಂತಹ ಸಿಎಂ ಪರವಾಗಿರುವಂತಹ ಅತ್ಯಂತ ನಿಷ್ಠಾವಂತ ವ್ಯಕ್ತಿಯ ಕೈ ಜೋಡಿಸಿದ್ರು, ಅಲ್ಲಿಗೆ ಡಿಕೆ ಶಿವಕುಮಾರ್ಗೆ ಸ್ವಲ್ಪ ಮುಖಭಂಗ ಆಗಿತ್ತು ಸರಿಯೇ. ಆದ್ರೆ ಒಂದು ಹಂತಕ್ಕೆ ಇದು ಕಾನೂನಿನ ಹೋರಾಟಕ್ಕೆ ತಿರುಗುತ್ತೆ ಅಥವಾ ದೂರು ದಾಖಲಾಗುತ್ತೆ, ರಾಜ್ಯಪಾಲರವರೆಗೂ ಹೋಗುತ್ತೆ ಅಂದಾಗ ತಮ್ಮ ಮುಖವನ್ನು ಉಳಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಡಿಕೆಶಿ ಅವರಿಗೆ ಕೆಲವೊಂದು ಸೂಚನೆಗಳನ್ನ ಬಹಿರಂಗವಾಗಿ ಕೊಟ್ಟಿದೆ ಅನ್ನುವಂಥದ್ದು ಒಂದು ಅಪ್ಡೇಟ್. ಸ್ನೇಹಿತರೆ, ಈ ಎಲ್ಲಾ ಡೆವಲಪ್ಮೆಂಟ್ಗಳ ಮಧ್ಯೆ ಡಿಕೆಶಿ ಅವರು ಕೇಂದ್ರೀಕೃತರಾಗಿದ್ದಾರೆ. ಅವರೇ ಇಲ್ಲಿ ಫೋಕಸ್. ಯಾಕಂದ್ರೆ ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಉಳಿಸ್ಕೊಳ್ಬೇಕು, ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರಿಗೆ ಪಕ್ಕ ಪೈಪೋಟಿ ಕೊಡ್ತಿರುವಂತಹ ಅವರು ಸಿಎಂ ಸ್ಥಾನದ ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ. ಆದ್ರೆ ಡಿಕೆಶಿ ಅವರಿಗೆ ಉರುಳಾಗುವಂತಹ, ಡಿಕೆಶಿ ಅವರ ಕೆರಿಯರ್ಗೆ ಒಂದು ನಡುಕ ಆಗುವಂತಹ ಒಂದು ಡೆವಲಪ್ಮೆಂಟ್ ಆಗಿದ್ದು ಕಳೆದ 2 ದಿನಗಳ ಹಿಂದೆ. ನಿಮ್ಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ಇತ್ತೀಚೆಗೆ ಮಂಡಿಸಿದಂತಹ ಬಜೆಟ್ನಲ್ಲಿ ಹಿಂದುಳಿದ ವರ್ಗದವರಿಗೆ, ಮುಸಲ್ಮಾನ ಕಮ್ಯುನಿಟಿಯವರಿಗೆ ರಿಸರ್ವೇಶನ್ ಅನ್ನ ಘೋಷಣೆ ಮಾಡಿತ್ತು. ಅಂದ್ರೆ ಗುತ್ತಿಗೆ ವಿಚಾರದಲ್ಲಿ ಅಥವಾ ಕಾಂಟ್ರಾಕ್ಟ್ಗಳಲ್ಲಿ ಕೆಲವೊಂದು ರಿಸರ್ವೇಶನ್ಗಳನ್ನ ಘೋಷಣೆ ಮಾಡಿತ್ತು. ಇದರ ಪ್ರಕಾರ 4% ಗುತ್ತಿಗೆಯಲ್ಲಿ ಅವರಿಗೆ ಅವಕಾಶವನ್ನು ನೀಡಲಾಗಿತ್ತು. ಆದ್ರೆ ಇಲ್ಲಿರುವಂತಹ ಒಂದು ಪ್ರಶ್ನೆ, ಅವರಿಗೆ ಈ ಬಿಲ್ ಜಾರಿಯಾದ ನಂತರ ಈ ಕಾನೂನನ್ನ ಜಾರಿಗೊಳಿಸಬೇಕು ಅಂತ ಹೇಳಿದ್ರೆ ಕೆಲವೊಂದು ಮಾರ್ಪಾಡುಗಳನ್ನ ಕೇಂದ್ರ ಮಟ್ಟದಲ್ಲಿ ಮಾಡಬೇಕಿತ್ತು. ಹೀಗಾಗಿ ಡಿಕೆ ಶಿವಕುಮಾರ್ ಒಂದು ತಮ್ಮ ಆಪ್ತರೊತ್ತಿಗೆ ಆಫ್ the record ಹೇಳಿರುವಂತಹ ಮಾತು, ಸಂವಿಧಾನದಲ್ಲೇ ಬದಲಾವಣೆಯನ್ನ ತರ್ತೀವಿ. ಸ್ನೇಹಿತರೆ, ಈ ವಿಡಿಯೋ ಅಥವಾ ಈ ಮಾತು ಏನಿದೆ ಡಿಕೆಶಿ ಅವರು ಹೇಳಿರುವಂಥದ್ದು, ಸಂವಿಧಾನದಲ್ಲೇ ನಾನು ಆಮೂಲಾಗ್ರ ಬದಲಾವಣೆ ತರ್ತೀನಿ ಅಂತ ಹೇಳಿರುವಂಥದ್ದು, ಇದು ಬಿಜೆಪಿ ಅವರಿಗೆ ಅಸ್ತ್ರ ಆಯಿತು. ಜೊತೆಗೆ ಕಾಂಗ್ರೆಸ್ನ ಹೈಕಮಾಂಡ್ಗೂ ಕೂಡ ದೊಡ್ಡ ಮಟ್ಟದ ಟೆನ್ಷನ್ ಆಗಿದೆ. ಯಾಕೆಂದ್ರೆ ಸಂವಿಧಾನವನ್ನ ಉಳಿಸೋದಕ್ಕೋಸ್ಕರ ಸಂವಿಧಾನ ಬಚಾವ್ ಅಂತೇಳಿ ಆಂದೋಲನ ಮಾಡ್ತಾ ಇತ್ತು. ಬಿಜೆಪಿ ವಿರುದ್ಧ ಕೂಡ ಕಾಂಗ್ರೆಸ್ ಹೋರಾಟ ಮಾಡ್ತಾ ಇತ್ತು. ಯಾಕೆಂದ್ರೆ ಕಾಂಗ್ರೆಸ್ನ ಅಸ್ತಿತ್ವ ಇರುವಂತದ್ದೇ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಹೆಸರಿನಲ್ಲಿ. ಪ್ರತಿ ಸಲ ಕೂಡ ಸಂವಿಧಾನವನ್ನ ಮತ್ತು ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಕೊಂಡೇ ಹೋರಾಟನ ಮಾಡ್ತಿದ್ದ ಕಾಂಗ್ರೆಸ್ಸಿಗೆ ಈ ವಿಚಾರವೇ ಮುಳುವಾಗಿದೆ. ಸಹಜವಾಗಿ ಹೈಕಮಾಂಡ್ ಇಂದ ಡಿಕೆ ಶಿವಕುಮಾರ್ಗೆ ಫೋನ್ ಬಂದಿದೆ. ಡಿಕೆ ಶಿವಕುಮಾರ್ಗೆ ಫೋನ್ ಬರುತ್ತೆ ಅಂದ್ರೆ ಅದು ಸುಲಭವಾದ ಸಣ್ಣ ವಿಚಾರ ಅಲ್ಲ. ಡಿಕೆ ಶಿವಕುಮಾರ್ಗೆ ಫೋನ್ ಬರುತ್ತೆ ಅಂತ ಹೇಳಿದ್ರೆ ಅದು ಹೈಕಮಾಂಡ್ ಮಟ್ಟಿಗೆ ಅಷ್ಟು ಮಟ್ಟಿಗೆ ಒಂದು ಇಂಪ್ಯಾಕ್ಟ್ ಆಗಿರುತ್ತೆ. ಸೊ ಹೈಕಮಾಂಡ್ ಇಂದ ಕ್ಲಾರಿಫಿಕೇಶನ್ ಕೇಳಿದ್ದಾರೆ. ಚಿದಂಬರಂ ಅವರು ಕೂಡ ಕಾಲ್ ಮಾಡಿ ಕೇಳಿದ್ದಾರೆ ಏನಿದು ಡೆವಲಪ್ಮೆಂಟ್ ಅಂತ. ಆದ್ರೆ ಅದು ಅಲ್ಲಿಗೆ ಮುಗುದಿಲ್ಲ, ರಾಜ್ಯಸಭೆಯಲ್ಲಿ ಕೂಡ ಈ ವಿಚಾರ ಪ್ರಸ್ತಾಪ ಆಗಿದೆ. ಅಲ್ಲಿಗೆ ಒಂದು ಹಂತಕ್ಕೆ ಡಿಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ಸಿಗೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗ್ಲಿಕ್ಕೆ ಶುರುವಾಗಿದೆ. ಈಗಾಗಲೇ ರಾಜ್ಯಸಭೆಯಲ್ಲಿ ಬಿಜೆಪಿ ಸಚಿವ ಕಿರಣ್ ರಿಜಿಜು ಮತ್ತು ಜೆಪಿ ನಡ್ಡಾ ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ, ಚರ್ಚೆಗೆ ಬಂದಿದೆ. ಜೊತೆಗೆ mallikarjuna kharge ಕೂಡ ಅದಕ್ಕೆ ಒಂದು ಸಮರ್ಥನೆ ಕೊಡುವಂತ ತೇಪೆ ಹಚ್ಚುವ ಪ್ರಯತ್ನವನ್ನಂತೂ ಮಾಡಿದ್ದಾರೆ. ಆದ್ರೆ ಡಿಕೆ ಶಿವಕುಮಾರ್ ಹೇಳಿಕೆ ಕಾಂಗ್ರೆಸ್ಸಿಗೆ ದೊಡ್ಡ ಮಟ್ಟದ, ನಾನು ಇದನ್ನ ಹೇಳಲೇಬೇಕು. ಯಾಕೆಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮತ್ತು ಮುಖ್ಯಮಂತ್ರಿ ಗಾದಿಯ ಮೇಲೆ ಕಣ್ಣಿಟ್ಟಂತ ಅವರಿಗೆ ದೊಡ್ಡ ಮಟ್ಟದ ಹೊಡೆತ ಖಂಡಿತ ಕೊಟ್ಟಿರುತ್ತೆ. ಇಲ್ಲಿ ಸಿದ್ದರಾಮಯ್ಯ ಬಣ ವಿಜೃಂಭಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ಸ್ನೇಹಿತರೆ, honey trap ವಿಚಾರ ನಾನು ಆರಂಭದಲ್ಲಿ ಹೇಳಿದೆ. ಇದನ್ನು ಆರೋಪ ಮಾಡಿರುವಂತದ್ದು KN Rajanna. ಹೇಳಿ ಕೇಳಿ ಸಿದ್ದರಾಮಯ್ಯ ಅವರ ಅತ್ಯಂತ ಆತ್ಮೀಯರು, ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ. ಹೀಗಾಗಿ ಅವರು ಆರೋಪ ಮಾಡಿದ್ದಾರೆ ಅಂತಂದ್ರೆ ಡಿಕೆನ ಹಣಿಯೋದಕ್ಕೆ ಅನ್ನುವಂಥದ್ದು. ಆದ್ರೆ ಸಂವಿಧಾನದ ವಿಚಾರ ಬಂದಾಗ ಈ ಖರ್ಗೆಯಿಂದ ಹಿಡಿದು ಪ್ರತಿಯೆಲ್ಲರೂ ಕೂಡ ಇಲ್ಲಿ ಒಂದಾಗ್ತಾರೆ, ದಲಿತ ನಾಯಕರೆಲ್ಲ ಒಂದಾಗ್ತಾರೆ. ಜೊತೆಗೆ ಡಿಕೆ ಬಣವನ್ನ ಹತೋಟಿಗೆ ತರೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಹಾಗಾದ್ರೆ ಈಗಿರುವ ಆಪ್ಷನ್ ಏನು, ಡಿಕೆ ಶಿವಕುಮಾರ್ಗಿರುವಂತ ಆಯ್ಕೆ ಏನು ಅಂತ ನಾವು ನೋಡೋದಾದ್ರೆ, ಡಿಕೆ ಶಿವಕುಮಾರ್ ಬಹುಶಃ ಇದನ್ನ ತೇಪೆ ಹಚ್ಚುವಂತ ಪ್ರಯತ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಅವರು ಎಲ್ಲ ಪವರ್ಗಳನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಿಟ್ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಅವರಿಗಿದ್ದಂತ ವರ್ಚಸ್ಸಿಗೆ ಇದು ಹೊಡೆತವನ್ನ ಕೊಟ್ಟಿದೆ. ಹಾಗೆ ಸ್ನೇಹಿತರೆ, ಸಿದ್ದರಾಮಯ್ಯ ಬಣದಲ್ಲಿ ಕೂಡ ಇದು ವಿಶೇಷವಾದಂಥದ್ದು ಬಲ ತುಂಬುತ್ತೆ ಅನ್ನುವಂಥದ್ದು ಸತ್ಯ. ಯಾಕೆಂದ್ರೆ ಡಿಕೆಶಿ ಅವರನ್ನ ಡಲ್ ಮಾಡಿದ್ರೆ, ಈಗಾಗಲೇ ಪರಮೇಶ್ವರ್ ಅವರು ಕೂಡ ಇದೇ ಸಂದರ್ಭಕ್ಕೆ ಕಾಯ್ತಾ ಇದ್ರು, ಯಾವಾಗೆಲ್ಲ ಡಿಕೆಶಿ ಅವರನ್ನ ಹಣಿಯೋದಕ್ಕೆ ಸಾಧ್ಯನೋ ಅದರ ಬಗ್ಗೆ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ. ಮತ್ತೊಂದು ಕಡೆಯಿಂದ ಸಿದ್ದರಾಮಯ್ಯ ಅವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರನ್ನು ನಾವು ಮರಿಬಾರ್ದು. ಯಾಕೆಂದ್ರೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತಹವರು ಕೆಪಿಸಿಸಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು. ಅವರು ಕೂಡ ದಲಿತ್ ಕಾರ್ಡನ್ನ ಪ್ರಯೋಗ ಮಾಡಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕುವಂತ ಪ್ರಯತ್ನ ಮಾಡಿದ್ರು. ಒಟ್ಟಾರೆ ಎಲ್ಲಾ ಕಡೆಯಿಂದ ಕೂಡ ಡಿಕೆಶಿ ಅವರಿಗೆ ತಾನು ತೋಡಿದ ಕೆಡ್ಡಕ್ಕೆ ಅವರೇ ಬಿದ್ದಿದ್ದಾರೆ. ಬಹಳ ಇಕ್ಕಟ್ಟಿನ ಪರಿಸ್ಥಿತಿ ಅವರಿಗೆ. ಇದರಿಂದ ಹೇಗೆ ಹೊರಗಡೆ ಬರ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ನಾನು ಏನು ಆ ರೀತಿ ಹೇಳಿಕೆಯನ್ನು ಕೊಟ್ಟಿಲ್ಲ, ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತ ನಾನು ಎಲ್ಲೂ ಹೇಳಿಲ್ಲ ಅಂತೇಳಿ ಸಮಜಾಯಿಷಿಯನ್ನು ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಆದರೆ ಈಗ ಸದನದಲ್ಲಿ ಕೂಡ ಚರ್ಚೆ ಆಗಿದೆ. ಬಿಜೆಪಿ ಇದನ್ನು ಅಸ್ತ್ರ ಮಾಡಿಕೊಂಡು ರಾಜ್ಯದಲ್ಲಿ ಪ್ರತಿಭಟನೆ ನಡೆಸ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಪಕ್ಷೀಯರೇ ಡಿಕೆ ಶಿವಕುಮಾರ್ ಅವರಿಗೆ ಮುಳುವಾಗ್ತಾ ಇದ್ದಾರೆ, ಅವರಿಗೆ ತೀವ್ರವಾದ ಸ್ಪರ್ಧೆಯನ್ನ ಒಡ್ತಾ ಇದ್ದಾರೆ. ಹೀಗಾಗಿ ಈ ಎಲ್ಲ ಬೆಳವಣಿಗೆಗಳು ಡಿಕೆಶಿ ಅವರಿಗೆ ಸಿಎಂ ಸ್ಥಾನಕ್ಕೆ ಯಾವ ರೀತಿ ಕುತ್ತು ತರುತ್ತೋ ಗೊತ್ತಿಲ್ಲ. ಮುಂದಿನ ದಿನದಲ್ಲಿ ಬಹುಶಃ ಅವ್ರನ್ನ ನಿಯಂತ್ರಣದಲ್ಲಿಡೋದು ಒಂದು ಕಾನೂನನ್ನ ತರಬಹುದು, ಅಂದ್ರೆ ಪಕ್ಷದ ಚೌಕಟ್ಟಿನಲ್ಲಿ ಒಂದು ನಿಯಮಗಳನ್ನ ತರಬಹುದು. ಬಹುಶಃ ಅದು ಸಾಧ್ಯ ಇಲ್ಲ ಮೇಲ್ನೋಟಕ್ಕೆ ನೋಡೋದಾದ್ರೆ. ಯಾಕೆಂದ್ರೆ ಇಡೀ ಕಾಂಗ್ರೆಸ್ ಅನ್ನ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತಂದಿದ್ದು ಮತ್ತು ಕಂಟ್ರೋಲ್ ಮಾಡ್ತಿರೋದು ಡಿಕೆನೆ. ಆದ್ರೆ ಹೈಕಮಾಂಡ್ ಮಟ್ಟಿಗೆ ಬೇರೆ ಎಲ್ಲಾ ಲಾಬಿಗಳನ್ನು ನಡೆಸಿ ಅವರನ್ನ ಹತೋಟಿಗೆ ಇಡುವಂತ ಪ್ರಯತ್ನ ಮಾಡ್ಬೋದು. ಒಟ್ಟಾರೆ ಸಂವಿಧಾನದ ವಿಚಾರ ಮತ್ತು honeytrap ವಿಚಾರ ಡಿಕೆಶಿ ಅವರಿಗೆ ದೊಡ್ಡ ಮಟ್ಟದ ಉರುಳಾಗಿದೆ. ಇದರಿಂದ ಹೇಗೆ ಅವರು ಹೊರಗಡೆ ಬರ್ತಾರೆ ಅನ್ನೋದನ್ನ ನಾವು ಕಾದು ನೋಡೋಣ. ಅಲ್ಲಿವರೆಗೂ ಅಪ್ಡೇಟ್ಗಳಿಗೆ ನೀವು Namaste Karnataka ವನ್ನು ತಪ್ಪದೆ ನೋಡ್ತಾ ಇರಿ. ನಮಸ್ಕಾರ.